ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕಾಂಗ್ರೆಸ್ನಿಂದ ಶಕ್ತಿ ಪ್ರದರ್ಶನ ಪ್ರಜಾಧ್ವನಿ ಟೂ ಪಾಯಿಂಟ್ ಓ ಮೂಲಕ ನಿನ್ನೆ ಕುರುಡುಮಲೆ ಗಣೇಶನ ದೇವಸ್ಥಾನದಿಂದ ಅಧಿಕೃತವಾದಂತಹ ಪ್ರಚಾರಕ್ಕೆ ಚಾಲನೆ ಕೊಟ್ಟರು. ಅಭೂತಪೂರ್ವವಾದಂತಹ ಬೆಂಬಲ ಕಾಂಗ್ರೆಸ್ಗೆ ಸಿಗ್ತಾ ಇದೆ. ಪ್ರಜಾಧ್ವನಿ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ಇದು ಪ್ರಜಾಧ್ವನಿ ಟೂ. ಕೆಲವೇ ಕ್ಷಣಗಳಲ್ಲಿ ದಾಸರಹಳ್ಳಿಗೆ ಸಿಎಂ ಹಾಗೆ ಡಿಸಿಎಂ ಆಗಮಿಸ್ತಾರೆ. ಬೆಂಗಳೂರು ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಪರವಾಗಿ ಬಿರುಸಿನ ಪ್ರಚಾರ ನಡೆಸಲಿದ್ದಾರೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಎಂ ಡಿಸಿಎಂ ಮಿಂಚಿನ ಸಂಚಾರ ಇವತ್ತು ಮತಬೇಟೆಗಿಳಿತಾರೆ. ತಮ್ಮ ಅಭ್ಯರ್ಥಿ ರಾಜೀವ್ ಗೌಡ ಪರವಾಗಿ ಉತ್ತರ ಕ್ಷೇತ್ರದ ಅಭ್ಯರ್ಥಿಯವರು ಅವರ ಪರವಾಗಿ ಕ್ಯಾಂಪೇನ್ ಮಾಡಲಿದ್ದಾರೆ. ಬೆಂಗಳೂರು ಉತ್ತರ ಶತಾಯಗತಾಯ ವಶಕ್ಕೆ ತೆಗೆದುಕೊಳ್ಳೇಬೇಕು ಅಂತ ಪಣ ತೊಟ್ಟಿದ್ದಾರೆ. ನೋಡಿ, ಹೋದ ಕಡೆಯಲ್ಲೆಲ್ಲ ಕೂಡ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಅಭೂತಪೂರ್ವವಾದಂಥ ಬೆಂಬಲ ವ್ಯಕ್ತವಾಗ್ತಾ ಇದೆ. ಏನೋ ಅಲ್ಲಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅಲ್ಲಿನ ಕಾರ್ಯಕರ್ತರು ಜನರನ್ನ ಉದ್ದೇಶಿಸಿ ಸಿದ್ದರಾಮಯ್ಯ ಹಾಗೆ dk shivakumar ಅವರು ಕೂಡ ಭಾಷಣವನ್ನ ಮಾಡಲಿದ್ದಾರೆ. ಸರಳ ಸಜ್ಜನಿಕೆಯ ಯಾವುದೇ ಆರೋಪಗಳಿಲ್ಲದಂತಹ ವ್ಯಕ್ತಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ. ತಮ್ಮ ಗ್ಯಾರಂಟಿಗಳ ಮೂಲಕ ಮತ್ತು ಅವರದೇ ಆದಂತಹ ಕೆಲವೊಂದಿಷ್ಟು ವೈಯಕ್ತಿಕ ವರ್ಚಸ್ಸಿನ ಮೂಲಕ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ ಪ್ರೊಫೆಸರ್ ರಾಜೀವ್ ಗೌಡ. ದಾಸರಹಳ್ಳಿ, ಮಹಾಲಕ್ಷ್ಮಿ ಲೇಔಟು, ಮಲ್ಲೇಶ್ವರಮ್ಮು ಈ ಭಾಗಗಳಲ್ಲಿ ಇವತ್ತು ಜೋಡೆತ್ತುಗಳ ಅಬ್ಬರ ಇರುತ್ತೆ. ಇವತ್ತು ಆರ್ಭಟ. ಇಬ್ಬರು ಕೂಡ ಜಂಟಿಯಾಗಿ ಪ್ರಚಾರವನ್ನ ಕೈಗೊಳ್ತಾ ಇದ್ದಾರೆ. ನಿನ್ನೆಯಿಂದ ನಾವು ಗಮನಿಸ್ತಾನೆ ಇದ್ದೀವಿ, ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸಿಕ್ಕಾಪಟ್ಟೆ ಜೋಶ್ ಬಂದಿದೆ, ಹುರುಪಿದೆ, ಹುಮ್ಮಸ್ಸಿದೆ. ಕಾಲಿಗೆ ಚಕ್ರ ಕಟ್ಟಿಕೊಂಡು ಸಿದ್ದರಾಮಯ್ಯ, dk shivakumar ಮಿಂಚಿನ ಸಂಚಾರದಲ್ಲಿ ತೊಡಗಿದ್ದಾರೆ. ತಮ್ಮ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳನ್ನ ಜನರಿಗೆ ತಲುಪಿಸಿ ಅನುಷ್ಠಾನ ಮಾಡಿದ್ದೇವೆ ನಾವು, ನಮಗೆ ನೀವು ಓಟ್ ಕೊಡಿ, ಬಿಜೆಪಿ ಏನು ಮಾಡಿದ್ದಾರೆ, ಕೇಂದ್ರ ಸರ್ಕಾರ ವೈಫಲ್ಯಗಳು, ಇದೆಲ್ಲವನ್ನ ಜನರ ಮುಂದೆ ಇಟ್ಟು ಪ್ರೊಫೆಸರ್ ರಾಜೀವ್ ಗೌಡಗೆ ಮತ ಹಾಕಬೇಕು ಅಂತ ಮನವಿ ಮಾಡಿಕೊಳ್ಳಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಶುರುವಾಗುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಈಗ ಜಮಾವಣೆಗೊಂಡಿದ್ದಾರೆ. ದಾಸರಹಳ್ಳಿಯಲ್ಲಿ ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ ಇದು. ಅಲ್ಲಿ ನೋಡಿ, ಸುತ್ತಮುತ್ತಲಿರುವಂತಹ ಕ್ಷೇತ್ರಗಳ ಮೇಲೂ ಕೂಡ ಇದರ ಪ್ರಭಾವ ಬೀರುವಂತಹ ಸಾಧ್ಯತೆಗಳಿದ್ದಾವೆ. ನಿನ್ನೆ ಚಾಲನೆ ಕೊಟ್ಟಿದ್ರು, ತೆರೆದ ವಾಹನದಲ್ಲಿ ಅದ್ಧೂರಿಯಾದಂತಹ ರ್ಯಾಲಿಯನ್ನ ನಡೆಸಿದ್ರು. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಕಾಂಗ್ರೆಸ್ ಕಹಳೆಯನ್ನ ಮುಳುಗಿಸಿದೆ ನಿನ್ನೆಯಿಂದ ಅಧಿಕೃತವಾಗಿ. ಈಗ ಪ್ರೊಫೆಸರ್ ರಾಜೀವ್ ಗೌಡ ಅವರ ಪರವಾಗಿ ಜೋಡೆತ್ತುಗಳ ಪ್ರಚಾರ ಕಾರ್ಯವೈಖರಿ ಹೇಗಿರುತ್ತೆ, ಏನೆಲ್ಲ ಲೆಕ್ಕಾಚಾರಗಳನ್ನ ಹಾಕೊಂಡಿದ್ದಾರೆ?
ಇವತ್ತು ಬೆಂಗಳೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರ ಶಕ್ತಿ ಪ್ರದರ್ಶನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಪ್ರೊಫೆಸರ್ ರಾಜೀವ್ ಗೌಡ ಪರ ಇವತ್ತು ಸಿಎಂ ಹಾಗೂ ಡಿಸಿಎಂ ಇಬ್ಬರು ಕೂಡ ಮತಯಾಚನೆಗೆ ಇರುವಂತದ್ದು. ಇವತ್ತು ಆ ಉತ್ತರ ಕ್ಷೇತ್ರದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಹಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ಭರ್ಜರಿಯಾದಂತಹ ಒಂದು ಮತಯಾಚನೆ ನಡೀತಾ ಇದೆ. ಒಂದು ಸಿಎಂ ಹಾಗೂ ಡಿಸಿಎಂ ಕೂಡ ಹಾಜರಾಗ್ತಾ ಇದ್ದು, ಬೆಂಗಳೂರಿನಲ್ಲಿ ಪ್ರಭಾವ ಅಭ್ಯರ್ಥಿಗಳ.
Thank you L N ಸ್ವಾಮಿ ಮಾಹಿತಿಗಾಗಿ.